ಸ್ವಾಗತ. ಏನಿವತ್ತು ನಮ್ಮ ಕನಕಪುರ ತಾಲೂಕು, ಹಾರೋಹಳ್ಳಿ ತಾಲೂಕು ತಾಲೂಕು ತಹಶೀಲ್ದಾರ್ ಅವ್ರನ್ನ ಇವತ್ತು ರಾತ್ರೋರಾತ್ರಿ ಯಾರ ಗಮನಕ್ಕೂ ತರದೆ, ಒಂದು ನೋಟಿಸ್ ಜಾರಿ ಮಾಡದೆ ಅಮಾತ್ ಅಮಾನತ್ ಮಾಡಿರತಕ್ಕಂಥದ್ದನ್ನ ನಾವು ರೈತ ಸಂಘದ ಪರವಾಗಿ, ಇಡೀ ಪ್ರಗತಿಪರ ಸಂಘಟನೆಗಳ ಪರವಾಗಿ ಕಡಾಖಂಡಿತವಾಗಿ ನಾವು ಖಂಡಿಸ್ತೀವಿ. ಈ ತಹಶೀಲ್ದಾರ್ ಅವರು ಕಳೆದ ಆರು ತಿಂಗಳಲ್ಲಿ ನಮ್ಮ ಹಾರೋಹಳ್ಳಿ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದ ನಂತರ ಕೆರೆ ಒತ್ತುವರಿ ಇರ್ಬೋದು, ರಸ್ತೆ ಒತ್ತುವರಿ ಇರ್ಬೋದು, ರೈತರಿಗೆ ಸಾಗುವಳಿ ಚೀಟಿ ಕೊಡ್ತಕ್ಕಂಥದ್ದು, ಸಾಗುವಳಿ ಪ್ರಕಾರ ಖಾತೆ ಮಾಡ್ತಕ್ಕಂಥದ್ದು, ಪ್ರತಿಯೊಬ್ಬ ಬಡವನಿಂದ ಹಿಡಿದು ರೈತನ ತನಕ ಎಲ್ಲರನ್ನೂ ಸಮಾನವಾಗಿ ಕಂಡು ನ್ಯಾಯಯುತವಾಗಿ ನ್ಯಾಯನ ಒದಗಿಸ್ಕೊಡ್ತಾ ಇರ್ತಕ್ಕಂಥ ತಹಶೀಲ್ದಾರ್ ಶಿವಕುಮಾರ್ ಅವರು. ಇವತ್ತು ಅವ್ರನ್ನ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತೆ ಆರ್ ಐಗಳು ಆ ಎಲ್ಲ ಒಂದ್ ಮೇಲೂ ಒಂದೊಂದೊಂದೊಂದು ಕಂಪ್ಲೇಂಟ್ ಇದೆ. ಅವರೆಲ್ಲ ಕಂಪ್ಲೇಂಟ್ನ ಡಿ ಸಿ ಅವ್ರಿಗೆ ತಲುಪಿಸಿದ್ರು ಸಹ ಅದ್ರ ಮೇಲೆ ಯಾವುದೇ ರೀತಿ ಕ್ರಮ ಮಾಡಲಿಲ್ಲ. ನೇರವಾಗಿ ಆರ್ ಐಗಳು, ವಿ ಎಗಳ ಒತ್ತಡಕ್ಕೆ ಇವತ್ತು ಜಿಲ್ಲಾಡಳಿತ ಮಣಿದಿದೆ. ಅವ್ರ ಜೊತೆ ಈ ಜಿಲ್ಲಾಧಿಕಾರಿ ಏನ್ ಯಶವಂತ್ ಗುರ್ಕರ್ ಬಂದ ಮೇಲೆ ನಮ್ಮ ಜಿಲ್ಲೆಗೆ ಇಡೀ ರೈತರನ್ನ ತಾಲೂ ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಬಿಟ್ಕೊಂಡಿಲ್ಲ, ರೈತರಿಂದ ಆಚೆ ನಿಲ್ಸಿದಾನ ಆತ. ಆತ ಒಬ್ಬ ರೈತನ ಮಗ ಆಗಿ ರೈತರನ್ನ, ಸಂಘಟನೆಯವ್ರನ್ನ ಆಚೆ ನಿಲ್ಸಿ ಪ್ರತಿಭಟನೆ ಮಾಡುವಂತ ಹೇಳೋ ಪರಿಸ್ಥಿತಿಗೆ ಅವ್ನು.
ತಹಸೀಲ್ದಾರ್ ಪರವಾಗಿ ನಿಂತ್ಕೊತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಅವರಲ್ಲಿ ಇದ್ದಂತ ಸಾರ್ವಜನಿಕ ಒಂದು ಒಳ್ಳೆ ರೀತಿ, ಅವರಲ್ಲಿ ಇದ್ದಕ್ಕಂತ ಸಾರ್ವಜನಿಕರ ಒಂದು ಒಳ್ಳೆತನ, ಏನಾದ್ರು ಒಂದು ಮಾಡಬೇಕು ಅನ್ನೋದೊಂದು ಮನೋಭಾವನೆ ಅವರಲ್ಲಿತ್ತು. ನಿನ್ನೆ ರಾತ್ರಿ ಏಕಾಏಕಿ ಏನು ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅದಕ್ಕೆ ಕಾರಣ ನೋಡಿದ್ರೆ ಆ ಸಸ್ಪೆಂಡ್ ಅಲ್ಲಿ ಇದೆ ಫಿಫ್ಟಿ ತ್ರೀ ಅರ್ಜಿ ಅಂತ ಇದೆ.
ಆಗಿ ಇವತ್ತು ತಹಸೀಲ್ದಾರ್ ಶಿವಕುಮಾರ್ ಪರವಾಗಿ ಏನು ಶಿವಕುಮಾರ್ ಅವರನ್ನ ರಾತ್ರೋರಾತ್ರಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಅಮಾನತ್ ಮಾಡಿದೆ. ಆ ಅಮಾನತ್ ಆದೇಶವನ್ನ ಹಿಂಪಡಿಬೇಕು ಅನ್ನೋ ಒಂದು ಒಕ್ಕೊರಲಿನಿಂದ ಇವತ್ತು ನಾವೆಲ್ಲ ಇಲ್ಲಿ ಆ, ಹೋರಾಟಕ್ಕೆ ಇಳಿದಿದ್ದೀವಿ. ಈ ಹೋರಾಟ ಇವತ್ತು ಸಾಂಕೇತಿಕವಾಗಿ ಒಂದು ಪತ್ರಿಕಾಗೋಷ್ಠಿ ಮೂಲಕ ಒಂದು ನಮ್ಮೆಲ್ಲರ ಬೆಂಬಲ ತಹಸೀಲ್ದಾರ್ಗೆ ಇದೆ ಅನ್ನೋದ್ರ ಮೂಲಕ ಸರ್ಕಾರಕ್ಕೆ ಸಂದೇಶ ಕೊಡಕ್ಕೆ ನಾವು ಮುಂದೆ ಸೋಮವಾರದ ಮೇಲೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಇದಾದ್ಮೇಲೆ ಇದೊಂದು ಸಾಂಕೇತಿಕವಾಗಿ ತುರ್ತು ಆಗಿ ಒಂದು ಪತ್ರಿಕಾಗೋಷ್ಠಿ ಮತ್ತೆ ಒಂದು.
ಮುಖಾಂತರವಾಗಿ ದಕ್ಷ, ಪ್ರಾಮಾಣಿಕ, ರೈತಪರ ಕಾಳಜಿ ಉಳ್ಳಂತ ಈ ತಾಲೂಕಿನ ಮನೆಮಗಾಗಿರ್ತಕ್ಕಂಥ ಆರ್ ಸಿ ಶಿವಕುಮಾರ್ ತಹಸೀಲ್ದಾರ್, ಬಹುಶಃ ಇಂಥ ಅಧಿಕಾರಿಗಳ ವಿರುದ್ಧ ಸಂಘಟನೆಗಳು ಧ್ವನಿ ಎತ್ತದೆ ಹೆಚ್ಚು. ಆದರೆ ಈ ಅಧಿಕಾರಿಯ ಪರ ಇಷ್ಟು ಸಂಘಟನೆಗಳ ಮುಖಂಡರುಗಳು ಅಷ್ಟೇ ಇದ್ದೀವಿ ಇವತ್ತು, ಕಾರ್ಯಕರ್ತರುಗಳಿಲ್ಲ, ಮುಖಂಡರುಗಳಷ್ಟೇ. ಇವತ್ತು ನಾವು ತುರ್ತು ಸಭೆಯನ್ನು ನಾವು ಮಾತಾ ಮಾಡ್ತಾ ಇದ್ದೇವೆ. ಇವತ್ತು ಜಿಲ್ಲಾಡಳಿತ ತಹಸೀಲ್ದಾರ್ ಮೇಲೆ ಏನು ಆರೋಪ ಬಂದಿದೆ, ತಹಸೀಲ್ದಾರ್ ಅಂಡರ್ ಅಲ್ಲಿರ್ತಕ್ಕಂಥ ಈ ವಿ ಎ ಆರ್ ಐಗಳು, ಎಫ್ ಡಿ ಎ ಈ ಕ್ಲರ್ಕ್ಗಳು ಒಂದು ಮಾತಿಗೆ ಮನಗ ಹೋಗೊಟ್ಟು ಏನು ಇವ್ರಿಗೆ ರಾತ್ರೋರಾತ್ರಿ ಸಸ್ಪೆಂಡ್ ಮಾಡುವಂತ ಆದೇಶವನ್ನು ಹೊರ ಹೊರಡಿಸಿದೆ. ಇದು ನಿಜಕ್ಕೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ.
ಇದ್ರೆ ಸಂಘಟನೆಗಳು ಅಧಿಕಾರಿಗಳ ವಿರುದ್ಧವಾಗಿ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ಧಿಕ್ಕಾರ ಕೂಗ್ತಾ ಇದ್ರು. ಆದ್ರೆ ಇವತ್ತೊಂದು ದಿನ ಎಲ್ಲ ಒಂದು ಸಂಘಟನೆಗಳು ಕೂಡ ಒಗ್ಗೂಟ್ಕೊಂಡು ಇವತ್ತೊಂದು ದಿನ ಒಬ್ಬ ಅಧಿಕಾರಿಯ ಉಳಿವಿಗೋಸ್ಕರ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ನಿಜವಾದ ಆ, ಒಳ್ಳೆಯ ಪ್ರಾಮಾಣಿಕ ಅಧಿಕಾರಿಗಳಿಗೆ ಈ ರಾಜ್ಯದಲ್ಲಿ ಬೆಲೆ ಇದೆ ಅನ್ನುವಂಥದ್ದು ಸಾಬೀತಾಗ್ತಾ ಇದೆ. ಕನಕಪುರದಲ್ಲಿ ಒಬ್ಬ ಆ ಇವತ್ತಿನ ದಿನ ಇಷ್ಟೊಂದೆಲ್ಲ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಆದದ್ದು ಮೊನೀಶ್ ಮೌದ್ಗಿಲ್ ಎಂಬ ಒಬ್ಬ ದಿಟ್ಟ ಪ್ರಾಮಾಣಿಕ ದಕ್ಷ ಅಧಿಕಾರಿಯಿಂದ. ಯಾವುದೇ ಒತ್ತಡಗಳನ್ನ ಬಲಾಢ್ಯವಾಗಿ ಮೆಟ್ಟಿ ನಿಂತು ಇವತ್ತಿನ ದಿನ ಕೆಲಸ ಮಾಡೋದಕ್ಕೆ ಕನಕಪುರ ಅಭಿವೃದ್ಧಿ ಕಂಡಿದೆ.
ಹಿಂದೆ ವಿಜಯಣ್ಣ ಅಂತ ಒಬ್ಬ ತಹಸೀಲ್ದಾರ್ ಇದ್ದಾಗ ನಾನು ಮಾಹಿತಿನ ತಗೊಂಡಿದ್ದೆ. ಸಾವಿರದ ಒಂಬೈನೂರು ಅರ್ಜಿಗಳು ವಿಲೇವಾರಿ ಆಗಿರಲಿಲ್ಲ, ಬಿದ್ದಿದ್ದು ಕಟ್ ಮಾಡಿ ಮಡಗಿದ್ರು ಒಂದ್ ಕಡೆ. ಈ ಆರು ತಿಂಗಳಲ್ಲಿ ಏನು ಮೊನ್ನೆ ಶಿವಕುಮಾರ್ ಅವರು ತಹಸೀಲ್ದಾರ್ ನೇಮಕಗೊಂಡ್ರು. ಈಗ ಮೊನ್ಮೊನ್ನೆ ಯಾವಾಗ ಒಂದು ಇಲ್ಲಿ ಮಾಹಿತಿ ತಗೊಂಡಾಗ ಮೂವತ್ತು ಅರ್ಜಿಗಳು ಮಾತ್ರ ವಿಲೇವಾರಿ ಆಗದೆ ಬಿದ್ದಿರುತ್ತ ಅರ್ಜಿಗಳ ಸಂಖ್ಯೆ. ಅಂದ್ರೆ ವಿಜಯಣ್ಣನ ಕಾರ್ಯವೈಖರಿ ಮತ್ತು ಶಿವಕುಮಾರ್ ಅವರ ಕಾರ್ಯವೈಖರಿ ಯಾವ ರೀತಿ ಇದೆ ಅನ್ನೋದಕ್ಕೆ ಇದು ಸ್ವಂತ ಉದಾಹರಣೆ. ಏನು ದಿನನಿತ್ಯ ಸಾರ್ವಜನಿಕರು ಕೊಡೋ ದೂರು, ರೈತರು ಕೊಡೋ ದೂರುಗಳನ್ನ ಅವ್ರು ಹೋಗಿ ದೂರು ಕೊಟ್ಟದ್ನ ದೂರು ಅದನ್ನ ಈ ಒಬ್ಬ ಆರ್ I V A ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗಿದ್ದನ್ನ ತಹಸೀಲ್ದಾರ್ ಮಾಡ್ತಾ ಇದ್ರು. ಏನು ವಿ ಎಗಳಿದ್ದಾರೆ, ಈಶ್ವರ್ ಅಂತ ಒಬ್ಬ ವಿ ಎ.
ಇರ್ತಕ್ಕಂಥ ಉದ್ದೇಶ ಇಷ್ಟೇ. ಈಗ ಇದು ಒಂದು ಉದಾಹರಣೆ ಅಷ್ಟೇ. ಕೇವಲ ಮುಖಂಡರ, ರಾಜಕೀಯ ಮುಖಂಡರ ಅಥವಾ ಪ್ರಭಾವಿಗಳ ಅಧಿಕಾರಿಗಳಲ್ದಿರ ಸಾರ್ವಜನಿಕರ ಅಧಿಕಾರಿಯಾಗಿದ್ದಂಥ, ಯಾಕೆಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿದ್ದಂಥ ತಹಸೀಲ್ದಾರ್ ಶಿವಕುಮಾರ್ ರವರನ್ನ ಅಮಾನತ್ ಮಾಡಿದಾರಲ್ಲ, ಈ ಅಮಾನತು ಮಾಡಿರೋದನ್ನ ನಾವೆಲ್ಲರೂ ಕೂಡ ಖಂಡಿಸಕ್ಕೆ ಈ ದಿನ ಇವತ್ತು ಈ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬಹಳ ಸೋಜಿಗದ ವಿಚಾರ ಏನಂತ ಹೇಳಿದ್ರೆ, ದೇಹನ ದೇಹ ಬಂದು ಬಾಲ ಅಳ್ಳಾಡಿಸ್ಬೇಕು, ದೇಹ ಅಳ್ಳಾಡ್ದಂಗೆ ಬಾಲ ಅಳ್ಳಾಡ್ಬೇಕು. ಇವತ್ತು ಏನಾಗಿದೆ ಹಾರೋಹಳ್ಳಿ ಪರಿಸ್ಥಿತಿ ಅಂದ್ರೆ, ಬಾಲನೇ ದೇಹನ ಅಳ್ಳಾಡಿಸ್ತಾ ಇದೆ. ಇವತ್ತು ಪ್ರಾಮಾಣಿಕ ವ್ಯಕ್ತಿನ ಅಪ್ರಾಮಾಣಿಕರು, ಭ್ರಷ್ಟರು ಇವತ್ತು ಕ ದೂರು ನೀಡಿ ಅವ್ರ ವಿರುದ್ಧ ಒಂದು ಪಿತೂರಿ ಮಾಡಿ ಸಂಚು ರೂಪಿಸಿ ಅವ್ರ ವಿರುದ್ಧ ಕ್ರಮ ಹಾಕ್ಸಿ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ, ಇವ್ರೇನ್ ಸಾಚಗಳಲ್ದೇ ಇರೋರು ಅಂತವ್ರು, ಇವರೆಲ್ಲ ಸಾಚಗಳ? ಇವರೆಲ್ಲ ಎಷ್ಟೆಷ್ಟು ಅಕ್ರಮ ಆಸ್ತಿಗಳನ್ನ ಮಾಡ್ಕೊಂಡವ್ರೆ, ಎಷ್ಟೆಷ್ಟು ಆ ಬಡವ್ರಿಗೆ ಅನ್ಯಾಯ ಮಾಡವ್ರೆ, ರೈತರಿಗೆ ಅನ್ಯಾಯ ಮಾಡವ್ರೆ, ಸರ್ಕಾರಿ ಜಮೀನನ್ನ ಬೇರೆಯವ್ರಿಗೆ ಹೆಂಗ್ ಬರ್ಕೊಟ್ಟವ್ರೆ ಅನ್ನೋದು ಎಲ್ರಿಗೂ ಇಲ್ಲಿ ಇರ್ತಕ್ಕಂಥವ್ರಿಗೆ ಗೊತ್ತಿರ್ತಕ್ಕಂಥದ್ದು. ಈಗ ಸಮಸ್ಯೆ ಆಗಿರೋದು ಏನಂತ ಹೇಳಿದ್ರೆ, ಇವರು ಸ್ಥಳ ತನಿಖೆ ಮಾಡೋದು. ಸ್ಥಳ ತನಿಖೆ ಮಾಡಿದ್ರೆ ತಪ್ಪ ಅಂತೇಳಿ ನಮ್ಮ ಮುಖಂಡರು ಕೇಳೋದು, ಹೌದಲ್ವಾ? ಸ್ಥಳ ತನಿಖೆ ಮಾಡಿದ್ರೆ ತಾನೇ ನೈಜತೆ ಗೊತ್ತಾಗೋದು. ಈಗ ಈ ಹಿಂದೆ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಸಾರ್ವಜನಿಕ ವಿಚಾರಗಳನ್ನ ಕುಂಡ್ರಿಸಿ ಅವ್ರಿಗೆ, ವಿಶೇಷವಾಗಿ ರೈತರಿಗೆ, ಮಹಿಳೆಯರಿಗೆ, ದೀನದಲಿತರಿಗೆ ಒಂದು ನ್ಯಾಯವನ್ನ ದೊರಕಿಸ್ತಾ ಇದ್ದಂತ ಒಬ್ಬ ಪ್ರಾಮಾಣಿಕ ದಕ್ಷ ಭ್ರಷ್ಟಾಚಾರವನ್ನ ದೂರ ಮಾಡಿದ್ದಂತ ಒಬ್ಬ ಅಧಿಕಾರಿಯನ್ನ ಈ ಏಕಾಏಕಿ ಸಸ್ಪೆಂಡ್ ಮಾಡ್ತೀರಿ ಅಂದ್ರೆ ಜಿಲ್ಲಾಡಳಿತ ಇದೆಯಾ ಸತ್ತೋಗಿದ್ಯಾ? ಯಾಕೆಂದ್ರೆ ಇದು ಸರ್ವಾಧಿಕಾರಿ ಧೋರಣೆ. ಜಿಲ್ಲಾಧಿಕಾರಿ ಸರ್ವಾಧಿಕಾರಿ ಹಿಟ್ಲರ್ ರೀತಿಯಾದಂತ ಒಂದು ಅಧಿಕಾರ ಮಾಡ್ತಾ ಇದ್ದಾರೆ. ಈ ಅದೇ ಕಾರಣ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ಎಫ್ ಡಿ ಎಗೆ ನೀವು ಸಸ್ಪೆಂಡ್ ಮಾಡಬೇಕು ಅಂದ್ರೆ ಕಾರಣ ಕೇಳಿ ಒಂದ್ ಏಳು ದಿನ ನೋಟಿಸ್ ಕೊಟ್ಟು ಅವರಿಂದ ವಿವರಣೆ ಪಡ್ಕೊಂಡು ಆ ನಂತರ ಅದು ಸರಿನಾ ತಪ್ಪಾ ಅಂತೇಳಿ ಪರಾಮರ್ಶೆ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಆ ನಂತರ ಮೇಲಧಿಕಾರಿಗಳಿಗೆ ಬರೆದು ಆ ನಂತರ ಸಸ್ಪೆಂಡ್ ಮಾಡೋ ಅಂಥದ್ದು ಒಂದು ರಿವಾಜು. ನೀವು ಏಕಾಏಕಿ ಒಬ್ಬ ಕೆ ಎ ಎಸ್ ಅಧಿಕಾರಿಯನ್ನ ಗ್ರೇಡ್ ಒನ್ ತಹಸೀಲ್ದಾರ್ನ ತಕೊಂಡೋಗಿ ಏಕಾಏಕಿ ಯಾವುದೇ ಕಾರಣ ಕೇಳ್ದಿರಾ, ವಿಚಾರಣೆ ಮಾಡ್ದಿರಾ, ಕೇವಲ ಒಂದು ಕಾರಣ ಸ ಏನು ಸ್ಥಳ ತನಿಖೆ ಮಾಡ್ತಾರೆ. ಫಿಫ್ಟಿ ತ್ರೀ ಅರ್ಜಿಯಲ್ಲಿ ಸ್ಥಳ ತನಿಖೆ ಮಾಡ್ತಾರೆ. ಹೌದಪ್ಪ, ಫಿಫ್ಟಿ ತ್ರೀ ಅರ್ಜಿಯಲ್ಲಿ ಸ್ಥಳ ತನಿಖೆ ಮಾಡೋದು ತಪ್ಪ? ಕಾನೂನಾತ್ಮಕವಾಗಿ ಈಗೆಲ್ಲ ನಮ್ಮ ಮುಖಂಡರುಗಳು ಹೇಳ್ದಂಗೆ ಮಾನ್ಯ ಶಾಸಕರು, ಈ ಹಿಂದೆ ಇದ್ದಂಥ ಮಾಜಿ ಸಂಸದರು ಎಲ್ಲರೂ ಕೂಡ ನೇರವಾಗಿ ನೋಡಿ ರೈತರ ಪರವಾಗಿ ಒಂದು ಒಂದು ಡಿಸಿಷನ್ ನಮ್ಮ ಮಾಡ್ಕೊಳ್ಳಿ, ಫಿಫ್ಟಿ ತ್ರೀ ಅರ್ಜಿಗಳಿಗೆ ಹೋಗಿ ಸ್ಥಳ ತನಿಖೆ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತೇಳಿ. ಸಾವಿರದ ಒಂಬೈನೂರ ತೊಂಬತ್ತ.